ಅಪ್ಪ, ಏನ್ ಮಾಡ್ತಿದ್ದೀರಾ?
ಇಲ್ಲಿ ಬಾ, ತೋರಿಸಿಲ್ಲಿ.
ತರನ್ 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 ವಾಟರ್ ಬಾಲ್. ಈ ವಾಟರ್ ಬಾಲ್ ನಾನು ತುಂಬ ಇಷ್ಟಪಟ್ಟಿದ್ದೆ, ಅದು ಎಷ್ಟು ಗೊತ್ತಿಲ್ಲ, ಇವತ್ತು ಎಷ್ಟು ಕೊಟ್ಟರು ದೊಡ್ಡ ವಾಟರ್ ಬಾಲ್ ಎಷ್ಟು ಕೊಟ್ಟಿದ್ದಲ್ಲ.
ಯಪ್ಪ, ದುದ್ದಿ ಏನ್ ದುದ್ದಿ?
ಅಪ್ಪ, ಯಾಕಪ್ಪ ಎಲ್ಲ ನನ್ನೊಳಗಡೆ ಇಟ್ಟಿದ್ದೀರಾ?
ಯಾಕಂದ್ರೆ ಒಡೆದೋಗಲ್ಲ ಇದ್ರೊಳಗಡೆ ಇಟ್ರೆ.
ಹೌದಾ?
ನೀರು ಹಾಕಿ ಅದ್ರೊಳಗಡೆ ಇಟ್ರೆ. ನೋಡಿ ಹೆಂಗಿದೆ.
Wow, colour colour. ನಾನು ಕೂಡ ಇದ್ದೀನಿ. ಇವತ್ತು ಮೈಲಿ ಎಲ್ಲ ಹೊಡ್ದು ಮಾರೋದು.
ಹಲೋ, ಮೂಂದಿ ತೋರಿಸಿ, ಮೂತಿ ತೋರಿಸಿ. Hello.
Hello family, welcome back to my YouTube Rakshita channel.
So ಇವತ್ತು ಒಂದು ಹೊಸ ಗೇಮ್ ಒಟ್ಟಿಗೆ ಬಂದಿದ್ದೀವಿ.
ಹೌದು.
ಏನಪ್ಪ ಗೇಮು?
ಗೇಮ್ ಅಂತ ಹೇಳಿದ್ರೆ ಈ ಬಾಟ್ಲ್ ಈ ತರ ತಿರ್ಸ್ತೀವಿ, ಯಾರ ಕಡೆ ಹೋಗುತ್ತೋ ಅವ್ರಿಗೆ ಈ ಬಾಲ್, ವಾಟರ್ ಬಾಟ್ಲ್ ಇದೆ.
ನಾವು ಆಲ್ರೆಡಿ ಆಟ ಚಂಡಿ ಆಗಿದ್ದೀವಿ, ಇನ್ನೊಂದ್ಸಲ ಆಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಈ ವಾಟರ್ ಬಾಲ್ ಅಲ್ಲಿ ಅದ್ ಯಾರ ಕಡೆ ಬರುತ್ತೆ ಅವ್ರ ಅದನ್ನ ತಗೊಂಡು ಹೊಡಿಬೋದು.
ಹೊಡಿಬೋದು, ಯಾರಿಗೆ ಬೇಕಾದ್ರೆ ಹೊಡಿಬೋದು.
ಸೊ ಶ್ರೀಯಂಗೂ ಹೊಡಿಬೋದು.
ಹೌದು. ಓಕೆನಾ? ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ರಕ್ಷಿತ್, ನಾನೇ ಬಿಡ್ತೀನಿ.
ತಗೊಂಡು ಇವನೇನಕ್ಕೆ ತಗೊಂಡು?
ಶ್ರೀಯ ಹೊಡಿ, ಶ್ರೀಯ ಹೊಡಿ ಮಮ್ಮಿಗೆ.
ಯಾರಿಗಿಷ್ಟ
ಯಾರಿಗಿಷ್ಟನೋ ಅವ್ರಿಗೆ ಹೊಡಿ.
ನಾನು ಬಂದಿದ್ದು.
ಅದೇ, ಅವ್ರಿಗೆ ಒಂದೇ ಒಂದು ಬಲೂನ್ ಹೊಡಿಬೇಕು.
ಅದೇ, ನೀನು ಯಾರಿಗಿಷ್ಟ ಬರುತ್ತೋ ಅದು ಹಂಗಲ್ಲ ಹೊಡಿಯೋದು, ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಹಿಂಗ್ ತಾಂಡಿ.
ಏ, ಅಲ್ಲಿ ಹೊಡಿಬೇಡ. ಅಲ್ಲಿ ಹೊಡೆದ್ ನೋಡು.
ಹೊಡಿತೀನಿ, ಜೋರಾಗಿ ಹೊಡ್ತಾ ಬಿಡು, ತಿರ್ಗು.
ನಾನೊಂದ್ಸಲ ಹೊಡಿತೀನಿ.
ಜೋರಾಗಿ ಜೋರಾಗಿ.
1, 2, 3. ನಾನು ಎಲ್ಲಿಗೆ ಹೋಗ್ತಿದ್ದೀರಾ? ಹತ್ರ ಬನ್ನಿ.
ನೀನು?
ಎಲ್ರು ಹತ್ರ ಬನ್ನಿ.
ಸರಿ ಸರಿ, ಶ್ರೀಯ ಬರ.
ಶ್ರೀ ಹತ್ರ ಬಾ.
ನಂಗ
ಹತ್ರ ನಿಂತ್ಕೊಳ್ಳು.
ನಂಗೆ.
ಅವ್ಳ್ ಬಾಯ್ ಬಿಟ್ಟು ಕೇಳ್ತಾ ಇದ್ದಾಳೆ.
ಯಾರಿಗಿತ್ತು?
ಇಬ್ರಿಗೂ.
ಈಗ ಶ್ರೀಯ, ತಿರ್ಗು ಶ್ರೀಯ. ರಕ್ಷಿ, ಹಿಂಗ್ ನಿಂತ್ಕೊಂಡ್ರೆ ಹೆಂಗೆ ಹೇಳ್ರಿ? ಪಕ್ಕ ಪಕ್ಕ ನಿಂತ್ಕೊಬೇಕು.
ನನಗೂ ಚೂರು ಬಿತ್ತು. ಇವಾಗ ನಾನ್ ಬಿಡ್ತೀನಿ.
ಬಾ ಬಾ ಬಾ.
ನಾನೇ ನಾನೇ.
ಅದೇನಕ್ಕೆ? ಶ್ರೇಯಾ ಹೊಡಿ, ಡ್ಯಾಡಿ ಹೊಡಿ, ಹೊಡಿ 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 ಅಷ್ಟೇ.
ಬನ್ನಿ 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 ಬನ್ನಿ. ಶೋಭಾ ನಿಂತ್ಕೋ.
ನಂಗೆ.
ಶ್ರೀಯಾ, ಶ್ರೀಯಾ, ಶ್ರೀಯಾ.
ಅಪ್ಪು ನೋಡ್, ನನ್ ಸೈಡ್ ತಿರುಗಿರೋದು ಕಣೋ.
ಶ್ರೀಯಾ. ಶ್ರೀಯಾ. ಶ್ರೀಯಾ.
ನೀನ್ ಎಲ್ಲಿಗೆ ಹೋಗ್ತೀಯ ಇಲ್ವಾ? ಮುಗೀತು, ಒಂದೇ ಚಾನ್ಸ್. ಮುಗೀತು.
ಒಂದೇ ಚಾನ್ಸ್, ಬರ್ರಿ.
ಬಾ, ನಿಂತ್ಕೋ.
ಹೊಡಿ ಹೊಡಿ, ಮಮ್ಮಿ ಹೊಡಿ.
ಶ್ರೀ ಮಮ್ಮಿಗಲ್ಲ ಪಾಪಿ.
ನಾನು ನಾನು ನಾನು.
ನಂಗೆ.
ಮುಗೀತು ಮುಗೀತು ಶ್ರೀಯಾ.
ಅಪ್ಪು, ನೀನ್ ಹಂಗ್ ಓಡಾಡೋದಿಲ್ಲ. ಶ್ರೀ, ನಿಲ್ಸ್ಕೊಂಡು ನೋಡಿ ಶ್ರೀಯಾ. ಅಯ್ಯೋ ನಿನ್ನ.
ಆಯ್ತು, ಮುಗೀತು, ಮುಗೀತು.
ಮುಗೀತು, ನೀ ಬರ್ತಾನೆ ಇಲ್ಲ.
ನಾನೇ, ನಾನೇ.
ಅವಳ ಹೈಟಿಗೆ ತಕ್ಕಂಗ್ ಹೊಡ್ದು.
ಇವಾಗ ನಂಗೆ.
ನಿಕ್ ಶ್ರೀಯಾ ತಾಕ್ಸೋದು ತಾಕ್ಸೋದು ಇಲ್ಲ.
ಇವಾಗ ನಂಗೆ.
ನಿಕ್ ರಾಮ.
ನಂಗೆ, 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 ನಂಗೆ.
ಸೋಮ. ಶ್ರೀಯಾ ತಗೋ.
ಲಾಸ್ಟ್.
ಅಪ್ಪ, ನಂಗೆ ಕೊಡಿ.
ಬಾಯೊಳಗೋಗಿದೆ.
ಬರೀ ನಾನೇ ಹೊಡ್ತಾ ತಿಂದೆ.
ಬಾಯೊಳಗೆ.
ಬಾಯಿ ಒಳಗಡೆ ಬಿತ್ತು ಮಾರ್ರೆ.
ರಿಷಿಯಾ, ಹೇಗಿತ್ತು? ಬನ್ನಿ ಬನ್ನಿ, ಹ್ಯಾಪಿ ಎಂಡಿಂಗ್ ಮಾಡೋಣ. ಶ್ರೀಯಾ ಬಾ, ಹ್ಯಾಪಿ ಎಂಡಿಂಗ್ ಮಾಡೋಣ.
Happy ending. White.
ಬಾಯ್ ಬಾಯ್. ರಕ್ಷಿ, ಹೇಳು ಏನಾದ್ರು ಹೇಳೋದು. ಓಕೆ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು, ಇಲ್ಲಾಂದರೆ ಪೂಜೆ ಇರುತ್ತೆ ಮನೆಯಲ್ಲಿ ಅಮ್ಮನ ಹತ್ರ. ಓಕೆನಾ? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಶ್ರೀ, ಓಕೆನಾ?
ಚಳಿ.